Hi hello friends, welcome back to my YouTube channel. ಇವತ್ತೊಂದು ಚಿಕ್ಕ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಈಸಿಯಾಗಿ ಮಾಡೋಂಥದ್ದು, ಕ್ವಿಕ್ಕಾಗಿ ಮಾಡುವಂತಹ eggcurry ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಮೊದಲಿಗೆ 3 ಟೊಮೊಟೊ ತಗೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಜಾರ್ಗೆ ಹಾಕಿ ಇಟ್ಕೊಂಡಿದ್ದೀನಿ, ರುಬ್ಬಬೇಕು. ಸೊ ಹಂಗಾಗಿ ಹಾಗೆ ಇಲ್ಲಿ ಒಂದು 6 ಮೊಟ್ಟೆ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ರುಬ್ಬಕ್ಕೆಲ್ಲ ಇವಾಗ ಏನೇನೆಲ್ಲ ಬೇಕು ಅನ್ನೋದು ಹೇಳ್ತೀನಿ. ಇಲ್ಲಿ ಸೋಂಪು ಕಾಳು ಬೇಕಾಗುತ್ತೆ, ಹಾಗೆ ಗೋಡಂಬಿ ಒಂದು 7-8, ಚಕ್ಕೆ ಮತ್ತು ಲವಂಗ, ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಒಗ್ಗರಣೆಗೆ. ಆಮೇಲೆ ಈ ಸೈಡ್ ಬಂದರೆ 2 ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತಪ್ಪೋದು. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಹಾಗೆ ಶುಂಠಿ ಇಷ್ಟನ್ನು ತಗೊಂಡಿದ್ದೀನಿ. ಇಷ್ಟೇನೆ. ಇಷ್ಟು ಐಟಮ್ನ ಇವಾಗ ಯಾವ್ಯಾವ್ದು ರುಬ್ಬೇಕು, ಏನೇನು ಹಾಕಿ ರುಬ್ಬೇಕು ಅನ್ನೋದನ್ನ ಹೇಳ್ತೀನಿ. ಇಲ್ಲಿ ಮಸಾಲೆಗೆ ನಾನು ತಗೊಂಡಿರೋಂಥದ್ದು ಚಿಲ್ಲಿ ಪೌಡರ್ ತಗೊಂಡಿದ್ದೀನಿ, ಹಾಗೆ ಧನಿಯಾ ಪುಡಿ, ಆಮೇಲೆ ಅರಿಶಿನ ಬೇಕಾಗುತ್ತೆ, ಹಾಗೆ ಗರಂ ಮಸಾಲೆ ಇದು, ಆಮೇಲೆ ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಅರಿಶಿನದ ಪುಡಿ, ಆಮೇಲೆ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇನೆ. ಬೇಗ ಯಾರು ಬೇಕಾರ ಬ್ಯಾಚುಲರ್ಸು ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು. ನಮ್ಮಂಥವ್ರು ಬೇಗ ಕ್ವಿಕ್ಕಾಗಿ ಒನ್ ಟೈಮ್ಗೆ ಆಗಬೇಕು ಅಂತ ಅಂದರೆ ಈ ರೀತಿ ಮೊಟ್ಟೆ ಬೆಂದಿದ್ರೆ ಈ ರೀತಿ ಗ್ರೇವಿ ಮಾಡಿ ನೋಡಿ. ನಿಜವಾಗ್ಲೂ ನಾವು ಹೋಟೆಲಲ್ಲಿ ಏನು ತಿಂತೀವಿ ಗೊತ್ತಾ, ಸೇಮ್ ಹಂಗೆ ಇರುತ್ತೆ ಟೇಸ್ಟು, ರುಚಿ, ಸ್ಮೆಲ್ಲು ಎಲ್ಲನೂ. ನೋಡಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ನನ್ನ ರೆಸಿಪಿ, ನಾನು ಹೊಸ್ದಾಗಿ ಟ್ರೈ ಮಾಡಿ ಆಮೇಲೆ ನಿಮಗೆ ತೋರಿಸ್ತಾ ಇರೋದು ನನ್ನ ಸ್ಟೈಲಲ್ಲಿ ಇದು. ಓಕೆನಾ? ಇದಕ್ಕೆ ನನ್ನ ಸ್ಟೈಲ್ದೇ ಒಂದು eggcurry ಅಂತ ಹೇಳಿ ಹೇಳ್ಬೋದು. ಇಷ್ಟೇ ಬೇಕಾಗಂಥದ್ದು. ಯಾವ ರೀತಿ ಮಾಡೋದು, ಹೇಗೆ ಏನೇನೆಲ್ಲ ಹಾಕಬೇಕು ಏನು ಅನ್ನೋದನ್ನ ಹೇಳ್ತೀನಿ. ಈಗ ಫಸ್ಟು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಟೊಮೊಟೊ ತಗೊಂಡಿದ್ದೀನಲ್ಲ 3. ಈ ಟೊಮೊಟೊ ಇವಾಗ ಇದ್ರ ಜೊತೆಗೆ ಏನೇನೆಲ್ಲ ಸೇರಿಸ್ಬೇಕು ಅಂತ ಹೇಳ್ತೀನಿ ಇವಾಗ, ಓಕೆನಾ? ಇದಕ್ಕೆ ಬೆಳ್ಳುಳ್ಳಿ ತಗೊಂಡಿದ್ನಲ್ಲ, ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಒಂದು ಚಿಕ್ಕದಾಗಿ ಒಂದು ಸ್ವಲ್ಪ ಹಾಕೊಂಡ್ರು ಆಯಿತು. ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು ಅಂತ ಹೇಳಿ. ಆಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ನಾನು ಈರುಳ್ಳಿನ ಹಾಕ್ತಾ ಇದ್ದೀನಿ. ಒಂದು ಹಿಡಿ ಅಂದರೆ ಒಂದು ಈರುಳ್ಳಿ ದೊಡ್ಡ ಸೈಜ್ದು ಹಾಕೊಳ್ಳಿ, ಆ ಥರ ಒಂದು ಹಿಡಿಯಷ್ಟು ಅಂದರೆ ಅಷ್ಟು ಈರುಳ್ಳಿನ ಸೇರಿಸ್ಕೊಳ್ಳಿ, ಆಯಿತಾ? ಇವಾಗ ನೆಕ್ಸ್ಟು ಇದಕ್ಕೆ ಸೋಂಕಾಳು ಇದೆಯಲ್ಲ, ಸೋಂಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಗೋಡಂಬಿ ಏನೆಲ್ಲ ತೋರಿಸಿದ್ನಲ್ಲ, ಚಕ್ಕೆ, ಲವಂಗ, ಗೋಡಂಬಿ. ಈ ಗೋಡಂಬಿ ನೋಡಿ, ಗೋಡಂಬಿ ಒಂಥರ ಚೆನ್ನಾಗಿರುತ್ತೆ, ರಿಚ್ನೆಸ್ಗೆ ಒಂಥರ ತಿಕ್ಕಾಗಿ ಬರುತ್ತೆ, ಗ್ರೇವಿನೂ ಅಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಗೆ ಚಕ್ಕೆ ಲವಂಗ ತಗೊಂಡಿದ್ದೀನಿ, ಆಯ್ತಾ? ಇವಾಗ ಸೋಂಕಾಳು ಬರುತ್ತಲ್ಲ, ಸೋಂಕಾಳು ಹಾಕ್ತಾ ಇದ್ದೀನಿ. ಸೋಂಪು ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಫ್ಲೇವರು ಮತ್ತು ಸ್ಮೆಲ್ಲು ಚೆನ್ನಾಗಿರುತ್ತೆ. ಒಗ್ಗರಣೆಗೂ ಸಹ ಹಾಕೊಳ್ಬೋದು ಬೇಕು ಅಂದರೆ. ನಾನು ಇವಾಗ ಇಷ್ಟನ್ನು ಹಾಕಿ ನೀರು ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಎಲ್ಲೂ ತರಿ ತರಿಯಾಗಿ ರುಬ್ಕೊಳ್ಳೋದು ಅದೆಲ್ಲ ಮಾಡ್ಕೋಬೇಡಿ, ನೀಟಾಗಿ ಸಾಫ್ಟಾಗಿ ರುಬ್ಕೊಳ್ಳಿ, ಚೆನ್ನಾಗಾಗುತ್ತೆ. ಬಾಯಿ ಬಾಯಿಗೆ ಹಂಗಂಗೆ ಸಿಗ್ತಾ ಇರಬಾರ್ದು. ಸೊ ಹಾಗಾಗಿ ಈಗ ನೆಕ್ಸ್ಟು ಒಗ್ಗರಣೆ ಹಾಕೊಳ್ಳೋಣ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ.
ಎಣ್ಣೆ ಇಲ್ಲ ತುಪ್ಪ ಯಾವ್ದು ಬೇಕಾದ್ರೂ ಹಾಕೊಳ್ಬೋದು. ಹಾಗೆ ಸ್ವಲ್ಪ ಸಾಸಿವೆ ಹಾಕೊಳ್ಳಿ. ಇದಕ್ಕೆ ಸೋಂಪು ಕಾಳು ಬೇಕು ಅಂದ್ರೂ ಹಾಕೋಬೋದು. ಹಾಗೆ ಇನ್ನು ಮಿಕ್ಕಿದ ಈರುಳ್ಳಿ ಇತ್ತಲ್ಲ, ಅದನ್ನು ಉದ್ದು ಕಟ್ ಮಾಡಿರೋಂಥದ್ದು, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕಲರು ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಟೊಮೊಟೊ ಬೇಕಂದ್ರೂ ಹಾಕೋಬೋದು. ನಾನು ಟೊಮೊಟೊ ರುಬ್ಬಕ್ಕೆ ಹಾಕೋದ್ರಿಂದ ಒಗ್ಗರಣೆ ಏನು ಹಾಕೊಳ್ತಾ ಇಲ್ಲ. ಈಗ ರುಬ್ಬಿರೋಂತಹ ಮಸಾಲೆ ಎಲ್ಲ ಹಾಕೊಂಡು ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಯಾವ ರೀತಿ ಮಾಡ್ಕೊಳ್ತೀರಾ, ರೈಸ್ಗ ಅಥವಾ ಚಪಾತಿಗೆ ಇಲ್ಲ ರೊಟ್ಟಿ ದೋಸೆ ಯಾವುದಕ್ಕಾದ್ರೂ ನೀವು ಯಾವ ರೀತಿ ನಿಮಗೆ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ, ಆಯಿತಾ. ಇವಾಗ ನಾನಿಲ್ಲಿ ರೈಸಿಗೆ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಸೆಮಿ ಗ್ರೇವಿ ಥರನೇ ಮಾಡ್ಕೊಳ್ತೀನಿ. ಜಾಸ್ತಿ ತೆಳ್ಳಗೂ ಮಾಡ್ಕೊಳ್ಳಲ್ಲ, ಮತ್ತು ಜಾಸ್ತಿ ಏನೋ ತಿಕ್ಕಾಗೂ ಇರಲಿ ಅಂದ್ಬಿಟ್ಟು ಆ ಥರನೂ ಮಾಡ್ಕೊಳ್ಳಲ್ಲ, ಸ್ವಲ್ಪ ದಪ್ಪನೂ ಮಾಡ್ಕೊಳ್ಳಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಸೇರಿಸ್ಕೊತಾ ಇದ್ದೀನಿ ನೀರನ್ನ. ಈಗ ಸ್ವಲ್ಪ 1 ಸ್ಪೂನಷ್ಟು ಖಾರದ ಪುಡಿ, ಹಾಗೆ 1 ಸ್ಪೂನಷ್ಟು ಧನಿಯಾದ ಪುಡಿ ಬರುತ್ತಲ್ಲ ಅದು, ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ ಹಾಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈಗ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಅಷ್ಟನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಇವಾಗ ಕುದಿಬೇಕು ಈ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ಮೊಟ್ಟೆನ ಆ್ಯಡ್ ಮಾಡಿದ್ರೆ ಆಯಿತು ಅಷ್ಟೇ. ಮೊಟ್ಟೆ ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನ ಮೊಟ್ಟೆ ಬೇಕು ಅಂದರೆ ನೀವು ಕಟ್ ಮಾಡಿ ಸಹ ಹಾಕೊಳ್ಬೋದು, ಇಲ್ಲಾಂದರೆ ಈ ಥರ ಏನಿದೆ ಇಡೀ ಮೊಟ್ಟೆ ಅದನ್ನು ಹಾಕೋಬೋದು. ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕೊಂಡು ಒಂದ್ಸತಿ ಒಂದು ಸ್ವಲ್ಪ ಕುದ್ರೆ ಸಾಕು. ಆಮೇಲೆ ಏನಿದೆ ಮೊಟ್ಟೆ ಬೇಯಿಸಿರ್ತೀವಲ್ಲ ಅದನ್ನ ಹಾಕೋಬೋದು. ಮೊಟ್ಟೆ ನಿಮಗೆ ಹೆಂಗೆ ಹೆಂಗೆ ಬೇಕು ಕಟ್ ಮಾಡ್ಕೊಂಡಾದ್ರೂ ಹಾಕೋಬೋದು. 4 ಪೀಸ್ ಮಾಡ್ಕೊಂಡಾದ್ರೂ ಹಾಕೊಳ್ಳಿ, ಇಲ್ಲ 2 ಪೀಸ್ ಬೇಕಾದ್ರೂ ಹಾಕೊಳ್ಳಿ. ಮೊಟ್ಟೆ ಇದು ಏನು ಫುಲ್ ಹಂಗೆ ಇಡೀ ಮೊಟ್ಟೆನೇ ಹಾಕೋಬೇಡಿ, ಮಧ್ಯದಲ್ಲಿ ಸ್ವಲ್ಪ ಚಾಕುಲಿ ಕಟ್ ಮಾಡ್ಕೊಂಡು, ಅಂದ್ರೆ ಒಂಥರ ಕಟ್ ಆಗಿದೆ ಅನ್ನೋ ಥರನೇ ಕಾಣಬೇಕು ಅನ್ನೋ ಥರ. ಇವಾಗ ಚಿಕನ್ಗೆಲ್ಲ ನಾವು ಮಸಾಲೆ ಹಿಡೀಲಿ ಅಂದ್ಬಿಟ್ಟು ಕಟ್ ಮಾಡ್ಕೊಳ್ತೀವಲ್ಲ ಆ ರೀತಿ ಮಾಡ್ಕೊಳ್ಳಿ ಅಷ್ಟೇ. ಅದಾದ್ಮೇಲೆ ಕೊತ್ತಂಬರಿ ಹಾಕೊಂಡ್ರೆ ಒಂದು ಕುದಿ ಕುದ್ರೆ ಮುಗೀತು. ಏನು eggcurry ರೆಡಿ ಆಗೋಗುತ್ತೆ. ಎಷ್ಟು ಬೇಗ ರೆಡಿ ಆಗೋಯ್ತು ನೋಡಿ. ಎಲ್ಲ ರೆಡಿ ಇದ್ರೆ, ಮೊಟ್ಟೆ ಬೇಯಿಸಿಟ್ಕೊಂಡಿದ್ರೆ ಈ ಥರ ಒಂದು eggcurry ಸಖತ್ತಾಗಿರೋಂತಹ ಟೇಸ್ಟಿಯಾಗಿರೋಂತಹ eggcurry ರೆಡಿ ಆಗೋಗುತ್ತೆ. ಘಮ ಘಮ ಅಂತ ಇತ್ತು. ಏನು ಹೋಟೆಲಲ್ಲಿ ಮಾಡ್ತಾರಲ್ಲ ಸೇಮ್ ಅದೇ ಥರನೇ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಇದೊಂದು ಸ್ವಲ್ಪ ಕುದ್ದು ಚೆನ್ನಾಗಿ ಗಟ್ಟಿ ಆದಮೇಲೆ ಆರಾಮಾಗಿ ತಿನ್ಬೋದು ನೋಡಿ. ಈ ಥರ ನಾನಿಲ್ಲಿ ರೈಸ್ಗೆ ಮಾಡ್ಕೊಂಡಿದ್ನಲ್ಲ ಹಾಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮನೆಯವರು ಬಂದಿದ್ರು, ಊಟ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು, ಏನೋ ಒಂಥರ ರುಚಿಯಾಗಿತ್ತು. ಇದು ನನ್ನ ಸ್ಟೈಲು, ಬೇಗ ಬೇಗ ಮಾಡಿಬಿಟ್ಟೆ. ಅರ್ಜೆಂಟಿಗೆ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.